ಮಡಿಕೇರಿಯ ಅಂಬೇಡ್ಕರ್ ಭವನದ ಮುಂದೆ ಮಂಗಳವಾರ ನಡೆದ ಪ್ರತಿಭಟನೆ ವೇಳೆ ಪೊಲೀಸರು ಕೌನ್ಸಿಲರ್ ಹಾಗೂ ದಲಿತ ಸಂಘಟನೆ ಸದಸ್ಯ ಎಸ್ಸಿ ಸತೀಶ್ ಅವರ ಬೆವರಿಳಿಸಿದ ಪ್ರಸಂಗ ಎದುರಾಯಿತು. ಪೊಲೀಸರ ಕರ್ತವ್ಯವನ್ನೇ ಪ್ರಶ್ನಿಸಿದ ಎಸ್ಸಿ ಸತೀಶ್ ತೀವ್ರ ತರಾಟೆಗೆ ತುತ್ತಾಗಬೇಕಾಯಿತು. ಅಂಬೇಡ್ಕರ್ ಭವನ ಆಡಳಿತ ಮಂಡಳಿಯ ವಿರುದ್ಧ ಸೋಮವಾರ ನಡೆದ ಪ್ರತಿಭಟನೆ ಮತ್ತು ಆ ಬಳಿಕ ಬ್ಯಾನರ್ ಸುಟ್ಟು ಹಾಕಿದ ಪ್ರಕರಣವನ್ನು ಉಲ್ಲೇಖಿಸಿದ ಎಸ್ಸಿ ಸತೀಶ್ ಇದಕ್ಕೆಲ್ಲ ಪೊಲೀಸರ ಬೇಜವಾಬ್ದಾರಿತನವೇ ಕಾರಣ ಎಂದು ಕಿಡಿಕಾರಿದರು. ಈ ಮಾತಿಗೆ ನಗರ ಪೊಲೀಸ್ ಠಾಣಾ ಇನ್ಸ್ಪೆಕ್ಟರ್ ರಾಜು ಅವರು ಕೆರಳಿದ್ದರು. ಏನ್ರಿ ಮಾತಾಡ್ತಿದ್ದೀರಾ, ನಿಮ್ಮ ನಿಮ್ಮ ನಡುವಿನ ಗಲಾಟೆಯಲ್ಲಿ ಪೊಲೀಸರನ್ನೇಕೆ ಎಳೆದು ತರುತ್ತೀರಾ ಎಂದು ಪ್ರಶ್ನಿಸಿದ ರಾಜು, ನಿನ್ನೆ ಪ್ರತಿಭಟನೆಗಷ್ಟೇ ನೀವು ಪರ್ಮಿಷನ್ ತೆಗೆದುಕೊಂಡಿದ್ದೀರಿ, ಅಂಬೇಡ್ಕರ್ ಭವನಕ್ಕೆ ಬೀಗ ಜಡಿದಿದ್ದು ಯಾಕೆ, ಅಷ್ಟಕ್ಕೂ ಗೇಟಿಗೆ ಅಡ್ಡಲಾಗಿ ಯಾರಾದರೂ ಬ್ಯಾನರ್ ಕಟ್ಟುತ್ತಾರೆಯೇ ಎಂದು ಖಾರವಾಗಿ ಪ್ರಶ್ನಿಸಿದರು. ಅಧಿಕಾರಿಗಳ ಮುಂದೆಯೇ ನಾವು ಬೀಗ ಹಾಕಿದ್ದೇವೆ ಎಂದು ಮರು ಉತ್ತರ ನೀಡಿದ ಎಸ್ಸಿ ಸತೀಶ್ ಗೇಟಿಗೆ ಬ್ಯಾನರ್ ಹಾಕಿದ್ದನ್ನು ಸಮರ್ಥಿಸಿಕೊಂಡರು. ಇಷ್ಟಾದರೂ ಇನ್ಸ್ಪೆಕ್ಟರ್ ಕೋಪ ಕಡಿಮೆಯಾಗಲಿಲ್ಲ. ಎಸ್ಸಿ ಸತೀಶ್ ಮಾತನ್ನು ಧಿಕ್ಕರಿಸಿ ಪೊಲೀಸರ ಮೇಲೆ ಆರೋಪ ಹೊರಿಸುವುದನ್ನು ಕಟು ಮಾತುಗಳಿಂದ ವಿರೋಧಿಸಿದರು.
ನೆನ್ನೆ ಹೇಳಿಲ್ವ ನಾನು ನಿಮ್ಗೆ?
ಏನ್ ಮಾಡಿದ್ವಿ ನಾವು? ಏನ್ ಮಾಡಿದ್ವಿ ಸರ್ ನಾವು?
ಏನ್ ಮಾಡಿದ್ರಿ ನೀವು ನೆನ್ನೆ?
ಏನು ಮಾಡ್ಲಿಲ್ಲ ನಾವು, ಏನು ಮಾಡಿಲ್ಲ ಸರ್.
ಸುಮ್ಮನೆ ರೀ, ಏನು ಮಾತಾಡ್ತೀರಾ ನೀವು ಸತೀಶ್ ಅವರೇ?
ನಾವು ನೀವ್ ಹೇಳ್ದಂಗೆ ಮಾಡಿದ್ವಿ. ಈಗ ನಿನ್ನೆ ಸ್ಟ್ರೈಕ್ ಮಾಡಿದ್ವಿ ಸರ್.
ನೋಡ್ರಿ, ಮಾತಾಡೋದು ತಪ್ಪಿದೆ.
ಸರ್, ಸ್ಟ್ರೈಕ್ ಮಾಡಕ್ಕೆ ಏನಾದ್ರು ಗಲಾಟೆ ಆಗಿದೆ ಸರ್?
ಸುಮ್ಮನೆ ನಿಮ್ಮ ನಡುವೆ ಪೊಲೀಸರನ್ನು ಹೇಳ್ ತರಬೇಡಿ.
ಸರ್, ನಾವು ನಿಮ್ ನಡುವೆ ಆಗ್ತಾ ಇಲ್ಲ ಸರ್.
ಪೊಲೀಸರು ಬೇಜವಾಬ್ದಾರಿ ಕೇಳಕ್ ನಾವು ತಯಾರಿಲ್ಲ, ಆಯ್ತಾ?
ನಾವು ಹೇಳ್ತಾ ಇರೋದು ಹೆಂಗ್ ಗೊತ್ತಾ ಸರ್, ನಾವು ಫ್ಲೆಕ್ಸ್ ಹಾಕಿದ್ವಲ್ಲ ಸರ್, ಸರ್ ಫ್ಲೆಕ್ಸ್ ಹಾಕಿದ್ವಲ್ಲ ಸರ್, ಫ್ಲೆಕ್ಸ್ ಹಾಕಿದ್ವಲ್ಲ ಸರ್ ನಾವು.
ನಾವು ಕೂಡ ಅಷ್ಟೇ ರೀ, ಕೇಳಕ್ಕೆ ನಾವು ತಯಾರಿಲ್ಲ ರೀ, ಆಯ್ತಾ? ನೀವು ತಪ್ಪು ಮಾಡಿ, ನೀವು ಪ್ರತಿಭಟನೆ ಅನುಮತಿ ತಗೊಂಡ್ರಿ ಕಣ್ರಿ, ಬೀಗ ಹಾಕಕ್ಕೆ ಫ್ಲೆಕ್ಸ್ ಹಾಕಕ್ಕೆ ತಗೊಂಡ್ರ ನೀವು ಇಲ್ಲಿ?
ಹೌದು, ಯಾರು ಈಗ ಅಲ್ಲಿ ಫ್ಲೆಕ್ಸ್ ಹಾಕಿದ್ವಲ್ಲ ಸರ್ ನಾವು?
ತಗೊಂಡಿದ್ರ ನೀವು?
ಫ್ಲೆಕ್ಸ್ ಹಾಕಿದ್ಮೇಲೆ ಅಲ್ಲೇ ಸರ್ ಬಿಟ್ಟಿದ್ರಲ್ಲ ಸರ್.
ಮತ್ತೆ ಯಾಕೆ ತಗೊಂಡ್ರಿ? ಯಾಕೆ ಹಾಕಿದ್ರಿ? ಮುಗಿದ್ಮೇಲೆ ತಗೊಂಡು ಹೋಗ್ಬೇಕಲ್ವಾ? ಮತ್ತೆ ಅದನ್ನ ಅಂದ್ರೆ ಜವಾಬ್ದಾರಿ ಯಾರ್ದು?
ಯಾರು ನಾವು ಬಿಟ್ಟು ಹೋಗಿದ್ವಿ ಸರ್. ಇದು ಯಾರ್ದು ಇದು? ಅಂಬೇಡ್ಕರ್ ಭವನ ಅಲ್ಲ ಸರ್, ಅಂಬೇಡ್ಕರ್ ಭವನಕ್ಕೆ, ಅಂಬೇಡ್ಕರ್ ಭವನಕ್ಕೆ ಸರ್ ಫೋಟೋ ಅಲ್ಲ ಸರ್, ಅಂಬೇಡ್ಕರ್ ಭವನದಲ್ಲಿ ಫೋಟೋ ಹಾಕ್ತೇನೆ, ಇನ್ನೆಲ್ಲ ಜೈಬಿಗೆ ಹಾಕಕ್ಕಾಗತ್ತಾ ಸರ್?
ಮತ್ತೆ ಬಿಟ್ಟೋದ್ಮೇಲೆ ಜವಾಬ್ದಾರಿ ಯಾರ್ದ್ರಿ? ನಿಮ್ದ ತಾನೇ ಜವಾಬ್ದಾರಿ ಅದು. ಮತ್ತೆ ಆಯ್ತ್ರಿ, ಎಲ್ಲಿ ಹಾಕ್ಬೇಕ್ರಿ ಅದನ್ನ? ಯಾವ ಸ್ಥಳದಲ್ಲಿ ಹಾಕ್ಬೇಕು?
ಭವನದಲ್ಲಿ ಹಾಕಿದ್ವಿ ಸರ್, ಅಂಬೇಡ್ಕರ್ ಅಲ್ಲ.
ಗೇಟಲ್ಲಿ ಹಾಕೋದು ಅದನ್ನ?
ಹೌದು ಸರ್, ಯಾಕೆ ಹಾಕ್ಬಾರ್ದು?
ಗೇಟಲ್ಲಿ ಹಾಕೋದಾ?
ಯಾಕೆ ಹಾಕ್ಬಾರ್ದು?
ಗೇಟಲ್ಲಿ ಹಾಕ್ಬೋದು ಹಂಗಾದ್ರೆ ಅದು?
ಹೌದು ಸರ್, ಯಾಕೆ ಹಾಕ್ಬಾರ್ದು ಸರ್?
ನೋಡಿ, ನಿಮ್ಮ ಮಾತಿಗೆ ಸಮರ್ಥನೆ ಮಾಡ್ಕೊಳ್ಳಿ ಫಸ್ಟು, ಸಮರ್ಥನೆ ಮಾಡ್ಕೊಳ್ಳಿ ನಿಮ್ಮ ಮಾತಿಗೆ.
ಅಲ್ಲ ಸರ್, ಹೌದಲ್ವಾ ಸರ್? ಅದ ಈಗ ಹಾಕಿರೋ ತಪ್ಪಲ್ವಾ ಸರ್? ಆಗ ಹೌದು
ನೋಡ್ರಿ, ಈ ವಿಚಾರ ನೋಡ್ರಿ, ತಪ್ಪು ಸರಿ ಜಿಲ್ಲಾಡಳಿತ ಇದೆ, ನಿರ್ಧಾರ ಮಾಡ್ತಾರೆ.
ಮಾಡ್ಲಿ ಸರ್. ಆದ್ರೆ ಸರ್ ಈಗ ನಾವು ಹೇಳಿದ್ರೆ ಹೆಂಗ್ ಗೊತ್ತಾ ಸರ್, ಈಗ ಇಷ್ಟೆಲ್ಲ ಈಗ ಆಗಿದ ಕಾರಣ ಏನು ಸರ್?
ಪೊಲೀಸರು ದಯವಿಟ್ಟು ಎಳೆ ತರಬೇಡಿ ಅಷ್ಟೇ, ಗೊತ್ತಾಯ್ತಾ? ನೋಡ್ರಿ, ಮಾತಿಗೆ ಮಾತು ಬೆಳೆಸ್ತೀರಾ, ಆಯ್ತಾ?
ನಾವು ಹೌದು ಮಾತಿಗೆಲ್ಲ ಸರ್, ನಾವು
ಯಾರ ಕಾರಣ ಅನ್ನೋದು ಇನ್ನೂ ಅವ್ರು ಇನ್ನೊಬ್ರನ್ನ ಕೇಳಿ ಇನ್ನೊಂದ್ ತರ ಹೇಳ್ತಾರೆ. ನೀವು ಪೊಲೀಸರನ್ನ ಯಾಕೆ ತರ್ತೀರಾ ಮಧ್ಯದಲ್ಲಿ?
ಸರ್, ನಾವು ನಿನ್ನೆ ಸಾಯಂಕಾಲ ಬಿಸಾಕ ಹೋಯ್ತಲ್ಲ ಸರ್, ಆಗ ನೀವು ಪೊಲೀಸರು ಇದ್ರಲ್ಲ ಸರ್, ಆಗ ಬಿಸಾಕ ಹೋಯ್ತಲ್ಲ ಸರ್ ನಮ್ಗೆ.
ತಪ್ಪ್ರಿ ಇದು ನೀವು ಮಾತಾಡೋದು, ಆಯ್ತಾ? ನೀವು ಆಯ್ತಾ, ನಿಮ್ದಲ್ರಿ ಜವಾಬ್ದಾರಿ ಅದು? ಜವಾಬ್ದಾರಿ ಯಾರ್ದು ಅದು?
ನಮ್ದು ಹೆಂಗೆ ಸರ್ ಒಳ್ಳೇದ ಸರ್? ನಾವು ನಮ್ ಬೇಡಿಕೆ ಇಟ್ಟಿರೋ ಸರ್, ನಾವು ನಿಮ್ಮ ಹತ್ರ ಬಂದು ಕೇಳಿದ್ವಿ ಸರ್ ನಿಮ್ಮ ಹತ್ರ.
ಇನ್ನೇನು ನಿಮ್ದಲ್ವ ಜವಾಬ್ದಾರಿ ಅದು? ಜವಾಬ್ದಾರಿ ಯಾರ್ದ್ರಿ ಅದು? ನಿಮ್ದು ರೀ ಜವಾಬ್ದಾರಿ ಅದು?
ಹೆಂಗೆ ಸರ್ ಬರುತ್ತೆ?
ಒಳ್ಳೆ ಕತೆ ಆಯ್ತಲ್ಲ,
ನಾವು ನಮ್ಮ ಸಾರ್ವಜನಿಕ ಸ್ವತ್ತನ್ನು ಬಿಟ್ಕೊಡಿ ಅಂತ ಹೇಳ್ತಾ
ಹೌದು ಸರ್, ಈಗ
ಒಳ್ಳೆ ಅಲ್ಲ ರೀ
ಇರೋದು
ನಾವು ಕೇಳ್ತೇವೆ ಸರ್, ನೀವು ಒಪ್ಕೊಳ್ತೀವಿ, ಸೈಡಲ್ಲಿ
ಜವಾಬ್ದಾರಿ. ಈಗ ನಾವು ಒಪ್ಕೊಳ್ತೀವಿ ನಿಮ್ಮ
ಸರ್.
ಇಡ್ಬೋದಿತ್ತು.
ನಡುವೆ. ನೋಡ್ರಿ, ತಪ್ಪು ಸರಿ ನಾನು ಹೇಳ್ತಾ ಇಲ್ಲ ರೀ, ತಪ್ಪು ಸರಿ ವಾದ ಮಾಡೋದು ಬೇಡ ಇವ್ರೆ.
ಬಾಬಾ ಸಾಹೇಬ್ರ ಫೋಟೋ ಇದ್ದಿದ್ರೆ ಯಾಕೆ ಅವ್ರು ಇದು ಮಾಡೋದು ಹೇಳಿ ನೋಡೋಣ.
ಪೊಲೀಸರು ಬೇಜವಾಬ್ದಾರಿ ತನ ಅಂದ್ಬಿಟ್ರೆ ಮತ್ತೆ
ಸರ್, ನೀವು ಹೇಳಿ ಒಪ್ಕೊಳ್ತೀವಿ, ಯಾಕೆ ಫ್ಲೆಕ್ಸಿಗೆ ಯಾಕೆ ಬೆಂಕಿ
ಅಲ್ಲ ಸರ್, ಈಗ ಸುಟ್ಟಾಕಿರೋದಲ್ಲ ಸರ್,
ಒಳ್ಳೇದು ಯಾಕೆ ಮತ್ತೆ ಅದು?
ಹಾಕ್ಬೇಕಿತ್ತು?
ಫ್ಲೆಕ್ಸಿ ಅಲ್ಲ ಸರ್. ಈಗ
ನೋಡ್ರಿ,
ಫ್ಲೆಕ್ಸಿಗೆ ಯಾಕೆ ಬೆಂಕಿ ಹಾಕ್ಬೇಕು
ನಾ ಹೋಗತ್ತಿದೆ ಸರ್, ನೀವು ಇದ್ರಲ್ಲ ಸರ್, ನಮ್ಗೆ ಹೇಳ್ಬೋಯ್ತಲ್ಲ ಸರ್ ನಮ್ಗೆ.
ಅದನ್ನ ನೋಡ್ರಿ, ಅದನ್ನ ತನಿಖೆ ಮಾಡೋ ಜವಾಬ್ದಾರಿ ನಮ್ದು.
ಇದು ವಿವಾದಿತ ಸ್ಥಳ ಸರ್, ವಿವಾದಿತ ಸ್ಥಳ, ವಿವಾದಿತ ಸ್ಥಳ ನೀವು ಹೇಳಿದಿದ್ರೆ ನಾವು ಮುಚ್ಕೊಂಡು ಹೋಗ್ತಿದ್ವಲ್ಲ.
ಯಾರು ಮಾಡಿದಾರೆ ಇದು ಮಾಡೋದು ನಮ್ದು ಜವಾಬ್ದಾರಿ. ನೋಡ್ರಿ, ಒಂದು ನಿಮಿಷ, ಯಾಕೆ ಎಲ್ರಿಗೂ ಹೇಳಿಲ್ವಾ ನಾವು? ಏನ್ರಿ ಮಾಡ್ತಾ ಇದ್ರ ರಸ್ತೆನಲ್ಲಿ ಪ್ರತಿಭಟನೆ ಮಾಡಿದ್ರೆ ಈಗ ಬೀಗ ಹಾಕ್ತಾ ಇದ್ರಿ ಅಂತ ಹೇಳಿಲ್ವಾ ನಾವು?
ಹೇಳಿಲ್ಲ ಸರ್ ನಮ್ಗೆ, ಇಲ್ಲ ಇಲ್ಲ ಸರ್.
ಆಯ್ತಾ?
ನಾವು ನೀವು ನಿಮಗೆ ಸರ್,
ನೀವು ಅನುಮತಿ ನೋಡ್ರಿ,
ಸರ್?
ನಿಮಗೆ ಒಂದು
ಬೀಗ
ಜವಾಬ್ದಾರಿಯುತವಾಗಿ ನೀವು
ಹಾಕುವಾಗ ಅಧಿಕಾರಿಗಳ ಮುಂದೆನೆ ಹಾಕಿದ್ದು.
ಅಡಿಷನಲ್ ಸಾಹೇಬ್ರ ಮುಂದೆ, ಅಡಿಷನಲ್ SP ಅವ್ರ ಮುಂದೆ ಯಾಕೆ ಹಾಕಿದ್ರಿ ಅಂತ ಕೇಳಿಲ್ವಾ ನಾನು? ಆಯ್ತಾ?
ಅಧಿಕಾರಿಗಳು ಮುಂದೆನೆ ಹಾಕಿದ್ದು, ಇತ್ಯರ್ಥ ಆಗಗಂಟ ಇತ್ಯರ್ಥ ಆಗಗಂಟ ನಾಳೆನೇ ಇವತ್ತು ಇತ್ಯರ್ಥ ಮಾಡ್ತೀವಿ
ಯಾಕೆ ಹಾಕಿದ್ರಿ ಅಂತ ಕೇಳಿಲ್ವಾ? ಆಗ ನಿಮ್ಮ ಹತ್ರ ನೀವೇ ಸಮಜಾಯಿಷಿ ಮಾಡ್ಕೊಳ್ತೀರಾ? ನಮ್ಮ ಹತ್ರ ಕೇಳ್ತೀರಾ ನೀವು?
ನಿಮ್ಮನ್ನ ಕೇಳಿ ನಾವು ಒಂದು ವಾರದಿಂದ 15
ಅಂತ.
ಆಯ್ತಾ?
ದಿವಸದಿಂದ ಇದೆಲ್ಲ ಇತ್ತಲ್ಲ ಸರ್, ನಿಮ್ ಗಮನಕ್ಕೆ ಇತ್ತಲ್ಲ ಸರ್.
ಹೌದ್ರಿ. ನೋಡ್ರಿ, ಪ್ರತಿಭಟನೆ ಮಾಡೋದು ಸಂವಿಧಾನಾತ್ಮಕ ಹಕ್ಕು.
ಇದು ನಾವ್ ಯಾರು ಇದನ್ನ ಕೇಳ್ತಾ ಇಲ್ಲ. ನಾವ್ ಯಾರ್ದು ಹಕ್ಕು ಕೇಳ್ತಾ ಇಲ್ಲ ನಾವು.
ಪ್ರತಿಭಟನೆ ಮಾಡೋದು ಸಂವಿಧಾನಾತ್ಮಕ ಹಕ್ಕು. ಆಯ್ತಾ?
ನಾವೇನ್ ಕೇಳ್ತಾ ಇರೋದು?
ಆದ್ರೆ ನೀವು ನೀವೇನು ಅನುಮತಿ ಅದಕ್ಕೆ ನೋಡ್ರಿ, ಒಂದು ಕಾನೂನು ಪ್ರಕ್ರಿಯೆ ಇರುತ್ತೆ.
ನಮ್ಮ ಭವನ ನಮಗೆ ಬಿಟ್ಕೊಡಿ ಅಂತ ಕೇಳ್ತಾ ಇರೋದು ಸರ್. ಹೌದು ಸರ್, ಅದನ್ನೇ ಕೇಳಿದ್ವಿ ಸರ್.
ಜಿಲ್ಲಾಡಳಿತ ಇದೆ. ಆಯ್ತಾ? ಜಿಲ್ಲಾಡಳಿತ ಇರುತ್ತೆ.
ಅದನ್ನೇ ಮಾಡಿರೋದು.
ಆಯ್ತಾ? ನೀವೇನ್ ಮಾಡ್ತಾ ಇದ್ದೀರಿ ಅದಕ್ಕೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ.
ಅದನ್ನೇ ಮಾಡಿರೋದಲ್ವಾ?
ಪೊಲೀಸರು ಯಾಕೆ ನಿಮ್ಮ ಮಧ್ಯೆ ತರ್ತೀರಾ ನೀವು ನಿಮ್ಮ ಗ್ರೂಪ್ ಇದ್ರಲ್ಲಿ? ಒಳ್ಳೆ ಕತೆ ಆಯ್ತಲ್ಲ. ಏ ಬರ್ರಪ್ಪ ಈ ಕಡೆ, ಅವ್ರು ಏನ್ ಮಾತಾಡ್ತಾರೆ ಮಾಡ್ಲಿ ಬನ್ನಿ. ನಾವು ಪೊಲೀಸ್ ಮುಂದೆ ನಿಂತ್ಕೊಂಡು ನಮಗೆ ಬೇಜವಾಬ್ದಾರಿ ಅಂದ್ರೆ ಅರ್ಥ ಏನು ಮತ್ತೆ? ಬನ್ನಿ ಈ ಕಡೆ.
ಈ ವಿದ್ಯಮಾನಗಳನ್ನೆಲ್ಲ ಸ್ಥಳದಲ್ಲೇ ತುಟಿ ಪಿಟಿಕ್ಕೆನ್ನದೇ ನೋಡುತ್ತಿದ್ದ ದಲಿತ ಮುಖಂಡರು ಸತೀಶ್ ಪರವಾಗಿ ಮುಂದೆ ಬರಲೇ ಇಲ್ಲ. ಕೊನೆಗೆ ಅಲ್ಲಿದ್ದ ಪೊಲೀಸ್ ಸಿಬ್ಬಂದಿಗಳನ್ನು ಬದಿಗೆ ಕರೆದ ಇನ್ಸ್ಪೆಕ್ಟರ್ ರಾಜು, ಏನಾದರೂ ಮಾಡಿಕೊಳ್ಳಿ ಬನ್ರಿ, ನಮ್ಮ ಕರ್ತವ್ಯವನ್ನೇ ಪ್ರಶ್ನಿಸುತ್ತಾರೆ ಎನ್ನುತ್ತಾ ಅಲ್ಲಿಂದ ಹೊರಟು ಹೋದರು.